ರಾಜಕಾರಣಿ ಇದ್ದರೂ ಕೂಡ ಆಧ್ಯಾತ್ಮಿಕವಾಗಿರುವಂಥ ಒಬ್ಬ ಆಧ್ಯಾತ್ಮಿಕ ಶಿಷ್ಯನ ಅಧ್ಯಾತ್ಮವನ್ನು ಕಳೆದ 40 ವರ್ಷದಿಂದ ನಾನು ಓದ್ಕೊಂಡು ತಿಳ್ಕೊಂಡು ಗುರುಗಳ ಹತ್ರ ತಿಳ್ಕೊಂಡಿರುವಂಥವನು. ಹೀಗಾಗಿ ಸೋಲು ಗೆಲುವನ್ನು ಹೆಂಗೆ ತಗೋಬೇಕು ಅನ್ನೋದು ನನಗೆ ಗೊತ್ತಿದೆ. ನನಗೆ ಗುಲ್ಗಂಜಿಯಷ್ಟು ನನ್ನ ಮಗ ಸೋತಿದ್ರ ಬಗ್ಗೆ ನನಗೇನು ದುಃಖ ಇಲ್ಲ. ಅದು ಕಾಲ, ಹಗಲು ರಾತ್ರಿ ಹೆಂಗಾಗುತ್ತೋ ಹಂಗೆ ಕಾಲ ಮೇಲೆ ತೆಳಗ ಚಕ್ರ ತಿರುಗ್ತಾ ಇರ್ತದೆ. ಯಾವಾಗಲೂ ಮೇಲೆ ಇರೋದಿಲ್ಲ, ಅವ್ನು ತೆಳಗೆ ಬರ್ತೈತಿ, ತೆಳಗೆ ಬಂದಿದ್ದು ಮೇಲೆ ಹೋಗ್ತೈತಿ. ಹೀಗೆ ಸಮನಾಗಿ ತೆಗೆದುಕೊಳ್ಳುವಂಥದ್ದು. ಕನಕದಾಸರು ಹಂಗಾಯ್ತು. ಬಾಡದ ಕನಕದಾಸರು ಮಾಡ್ಲಿಕ್ಕೆ ರಾಜರಿದ್ದರು. ಭಾಳ ಒಳ್ಳೆ ಕೆಲಸ ಮಾಡಿದರು, ಕೆರೆ ಕಟ್ಟೆ ಕೆಲಸ, ದೇವಸ್ಥಾನ ಕೆಲಸ. ನಾನು ಇವತ್ತೇನಾದರೂ ಈ ತಾಲೂಕಿನಾಗ ಕೆರೆ ತುಂಬಿಸೋದಾಗಲಿ, ದೇವಸ್ಥಾನ ಮಾಡೋದಾಗಲಿ, ಅದು ಒಂದು ರೀತಿಯಲ್ಲಿ ಕನಕದಾಸರ ಒಂದು ಸ್ಫೂರ್ತಿ ಕೂಡ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ಅವರ ಮೇಲೆ 2 ಬಾರಿ ಯುದ್ಧ ಆಗುತ್ತೆ ದಯಾದಿಗಳು. 42 ಹುಬ್ಬಳ್ಳಿಯ ಹಳ್ಳಿಯ ವಿಜಯನಗರ ಸಾಮ್ರಾಜ್ಯದ ಮಾಂಡ್ಲಿಕ್ ರಾಜರು. ಕನಕ ಅಂತ ಯಾಕೆ ಬಂತಂತಂದ್ರೆ ಅವ್ರಿಗೆ ಅವ್ರೇನು ಕೆರೆ ತೆಗ್ಸಾಕತ್ತಿದ್ರು ಅವಾಗ ಬಂಗಾರ ಹತ್ತವ್ರಿಗೆ, ಅದಕ್ಕೆ ಕನಕದಾಸ್ ಅಂತ ಇದ್ರು. ಅವರು ಎರಡನೇ ಬಾರಿ ಆದಾಗ ದೈಹಿಕವಾಗಿ ಭಾಳಷ್ಟು ನೋವನ್ನು ಉಣ್ತಾರೆ. ಸುಮಾರು 3-4 ತಿಂಗಳು ಆರೈಕೆ ಆಗುತ್ತೆ. ಆವಾಗ ಅವ್ರಿಗೊಂದು ವಾಣಿ ಆಗುತ್ತೆ, ನೀನು ಇದಕ್ಕಿಲ್ಲ, ರಾಜನಾಗಿರೋಕ್ಕಿಲ್ಲ, ನೀನು ಪರಿವರ್ತನೆ ಆಗಬೇಕು, ಇಡೀ ಲೋಕ ಕಲ್ಯಾಣ ಆಗುತ್ತೆ ನಿನ್ನಿಂದ, ದಾಸನಾಗಬೇಕು ಅಂಥೇಳಿ ವಾಣಿ ಆಗುತ್ತೆ. ಅವನ ಹೆಂಡತಿ, ನಾನು ತ್ಯಾಗ ಮಾಡೋಕೆ ತಯಾರಿದ್ದೀನಿ, ನೀನು ಲೋಕ ಕಲ್ಯಾಣಕ್ಕಾಗಿ ಹೋಗಿ ನೀನು ಅಂತ ಅವನ ಹೆಂಡತಿ ಸುಧಾ ತ್ಯಾಗ ಮಾಡ್ತಾಳೆ. ಅವನ ಹೆಂಡತಿ ಎಷ್ಟು ದೊಡ್ಡದಿರ್ಬೇಕು. ಕನಕದಾಸರ ಮನೆಯವರು ಭಾಳ ಶ್ರೇಷ್ಠವಾಗಿರುವಂಥ ಹೆಣ್ಮಗಳು. ಆಮೇಲೆ ಎಲ್ಲ ಕಡೆ ಸುತ್ತಿ ಕಾಗಿನೆಲೆಯಲ್ಲಿ ಮುಕ್ತಿ ಆಗುವ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಹೇಳಿದ್ದಾರೆ. ಆ ಒಂದು ಸೋಲಿನಲ್ಲಿ ಹಲವಾರು ಗೆಲುವನ್ನು ಕಂಡೆ, ಆ ಒಂದು ಸೋಲಿನಲ್ಲಿ ಹಲವಾರು ಗೆಲುವನ್ನು ಕಂಡೆ, ನನ್ನನ್ನು ನಾನೇ ಗೆದ್ದುಕೊಂಡೆ. ಸೋಲಿನಲ್ಲಿ ಗೆಲುವು ಕಾಣೋದಿದೆಯಲ್ಲ, ಅದು ಆಧ್ಯಾತ್ಮಿಕದ ಮರ್ಮದಿಂದನೇ ಬರೋಕ್ಕೆ ಸಾಧ್ಯ. ಹಂಗೆ ನನಗೆ ಶಿಗ್ಗಾಂವಿನಲ್ಲಿ 2023ರಲ್ಲಿ ತಾವೆಲ್ಲ 36,000ದಿಂದ ಗೆಲ್ಲಿಸಿದ್ರಿ. ಮುಂದೆ 6 ತಿಂಗಳಿಗೆ ಚುನಾವಣೆ ಆದಾಗ ನನ್ನ ಮಗ ಭರತು ಸೋತಿದ್ದಾನೆ. ಆದರೂ ಕೂಡ ನಾನು ಆ ಸೋಲಿನಲ್ಲಿ ಗೆಲುವನ್ನು ಕಾಣುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಮತಪೆಟ್ಟಿಗೆಯಲ್ಲಿ ಕಮ್ಮಿ ಆಗಿರ್ಬೋದು, ಆದರೆ ನಿಮ್ಮ ಹೃದಯದಲ್ಲಿ ಆ ಪ್ರೀತಿ ಕಮ್ಮಿ ಆಗಿಲ್ಲ ಅಂತ ನನಗೆ ಗೊತ್ತಿದೆ. ರಾಜಕಾರಣವನ್ನು ಮೀರಿ ಒಂದು ಸಂಬಂಧ ಇದೆ. ಇವತ್ತು ಬಾಡದ ಅರಮನೆ ಕೋಟೆ ಯಾಕೆ ಮಾಡಿದ್ವಿ ನಾವು? ತಾವೆಲ್ಲ ಇಲ್ಲೇ ದಿನನಿತ್ಯ ನೋಡೋರು. ಹೆಂಗಿತ್ತು ಮೊದಲು ಬಾಡ? ಅರಮನೆ ಇತ್ತ, ಕೋಟೆ ಇತ್ತ? ಮೇಲೆ ಏಳುವುದಿಲ್ಲ. ತನ್ನ ಮೈ ಮೇಲಿನ ಆಭರಣವನ್ನು ಕೂಡ ಹಾಕ್ತಾಳೆ, ಆದರೂ ಕೂಡ ಕೃಷ್ಣನ ಮೇಲೆ ಏಳುವುದಿಲ್ಲ. ಆಮೇಲೆ ರುಕ್ಮಿಣಿಯ ಪಾಳೆ ಬರ್ತದೆ. ರುಕ್ಮಿಣಿ 3 ತುಳಸಿ ಎಲೆಯನ್ನು ಕಣ್ಣಿಗೆ ನಮಸ್ಕಾರ ಮಾಡಿ ಆ ತಕ್ಕಡಿ ಮ್ಯಾಗೆ ಇಡ್ತಾಳ. ಆ ತಕ್ಕಡಿ ತೆಳಗೆ ಹೋಗತ್ತಿ, ಕೃಷ್ಣ ಮೇಲೆ ಬರ್ತಾನೆ. ಹಂಗ ಅರಮನೆಯ ವೈಭವ, ವಜ್ರ, ವೈಡೂರ್ಯ ಯಾವ ರೀತಿ ಪ್ರೀತಿ ಮುಂದೆ ಗೆಲ್ಲೋದಿಲ್ವೋ ಹಂಗೆ ನಿಮ್ಮ ಪ್ರೀತಿ ಮುಂದೆ ನಾವು ಮಾಡಿರುವಂಥ ಕೆಲಸ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಸದಾಕಾಲ ನಿಮ್ಮ ಪ್ರೀತಿ ವಿಶ್ವಾಸ ನಮ್ಮ ಮನದಾಳದಲ್ಲಿದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ. ನಾನು ರಾಜಕಾರಣಿ ಇದ್ದರೂ ಕೂಡ ಆಧ್ಯಾತ್ಮಿಕವಾಗಿರುವಂಥ ಒಬ್ಬ ಆಧ್ಯಾತ್ಮಿಕ ಶಿಷ್ಯನ ಅಧ್ಯಾತ್ಮವನ್ನು ಕಳೆದ 40 ವರ್ಷದಿಂದ ನಾನು ಓದ್ಕೊಂಡು ತಿಳ್ಕೊಂಡು ಗುರುಗಳ ಹತ್ರ ತಿಳ್ಕೊಂಡಿರುವಂಥವನು. ಹೀಗಾಗಿ ಸೋಲು ಗೆಲುವನ್ನು ಹೆಂಗೆ ತಗೋಬೇಕು ಅನ್ನೋದು ನನಗೆ ಗೊತ್ತಿದೆ. ನನಗೆ ಗುಲ್ಗಂಜಿಯಷ್ಟು ನನ್ನ ಮಗ ಸೋತಿದ್ರ ಬಗ್ಗೆ ನನಗೇನು ದುಃಖ ಇಲ್ಲ. ಅದು ಕಾಲ, ಹಗಲು ರಾತ್ರಿ ಹೆಂಗಾಗುತ್ತೋ ಹಂಗೆ ಕಾಲ ಮೇಲೆ ತೆಳಗ ಚಕ್ರ ತಿರುಗ್ತಾ ಇರ್ತದೆ. ಯಾವಾಗಲೂ ಮೇಲೆ ಇರೋದಿಲ್ಲ, ಅವ್ನು ತೆಳಗೆ ಬರ್ತೈತಿ, ತೆಳಗೆ ಬಂದಿದ್ದು ಮೇಲೆ ಹೋಗ್ತೈತಿ. ಹೀಗೆ ಸಮನಾಗಿ ತೆಗೆದುಕೊಳ್ಳುವಂಥದ್ದು. ಕನಕದಾಸರು ಹಂಗಾಯ್ತು. ಬಾಡದ ಕನಕದಾಸರು ಮಾಡ್ಲಿಕ್ಕೆ ರಾಜರಿದ್ದರು. ಭಾಳ ಒಳ್ಳೆ ಕೆಲಸ ಮಾಡಿದರು, ಕೆರೆ ಕಟ್ಟೆ ಕೆಲಸ, ದೇವಸ್ಥಾನ ಕೆಲಸ. ನಾನು ಇವತ್ತೇನಾದರೂ ಈ ತಾಲೂಕಿನಾಗ ಕೆರೆ ತುಂಬಿಸೋದಾಗಲಿ, ದೇವಸ್ಥಾನ ಮಾಡೋದಾಗಲಿ, ಅದು ಒಂದು ರೀತಿಯಲ್ಲಿ ಕನಕದಾಸರ ಒಂದು ಸ್ಫೂರ್ತಿ ಕೂಡ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
ಅವರ ಮೇಲೆ 2 ಬಾರಿ ಯುದ್ಧ ಆಗುತ್ತೆ. ದಯಾದಿಗಳು 42 ಹುಬ್ಬಳ್ಳಿಯ ಹಳ್ಳಿಯ ವಿಜಯನಗರ ಸಾಮ್ರಾಜ್ಯದ ಮಾಂಡ್ಲಿಕ್ ರಾಜರು. ಕನಕ ಅಂತ ಯಾಕೆ ಬಂತಂತಂದ್ರೆ ಅವ್ರಿಗೆ ಅವ್ರೇನು ಕೆರೆ ತೆಗ್ಸಾಕತ್ತಿದ್ರು ಅವಾಗ ಬಂಗಾರ ಹತ್ತವ್ರಿಗೆ, ಅದಕ್ಕೆ ಕನಕದಾಸ್ ಅಂತ ಇದ್ರು. ಅವರು ಎರಡನೇ ಬಾರಿ ಆದಾಗ ದೈಹಿಕವಾಗಿ ಭಾಳಷ್ಟು ನೋವನ್ನು ಉಣ್ತಾರೆ. ಸುಮಾರು 3-4 ತಿಂಗಳು ಆರೈಕೆ ಆಗುತ್ತೆ. ಆವಾಗ ಅವ್ರಿಗೊಂದು ವಾಣಿ ಆಗುತ್ತೆ, ನೀನು ಇದಕ್ಕಿಲ್ಲ, ರಾಜನಾಗಿರೋಕ್ಕಿಲ್ಲ, ನೀನು ಪರಿವರ್ತನೆ ಆಗಬೇಕು, ಇಡೀ ಲೋಕ ಕಲ್ಯಾಣ ಆಗುತ್ತೆ ನಿನ್ನಿಂದ, ದಾಸನಾಗಬೇಕು ಅಂಥೇಳಿ ವಾಣಿ ಆಗುತ್ತೆ. ಅವನ ಹೆಂಡತಿ, ನಾನು ತ್ಯಾಗ ಮಾಡಕ್ಕೆ ತಯಾರಿದ್ದೀನಿ, ನೀನು ಲೋಕ ಕಲ್ಯಾಣಕ್ಕಾಗಿ ಹೋಗಿ ನೀನು ಅಂತ ಅವನ ಹೆಂಡತಿ ಸುಧಾ ತ್ಯಾಗ ಮಾಡ್ತಾಳೆ. ಅವನ ಹೆಂಡತಿ ಎಷ್ಟು ದೊಡ್ಡದಿರ್ಬೇಕು. ಕನಕದಾಸರ ಮನೆಯವರು ಭಾಳ ಶ್ರೇಷ್ಠವಾಗಿರುವಂಥ ಹೆಣ್ಮಗಳು. ಆಮೇಲೆ ಎಲ್ಲ ಕಡೆ ಸುತ್ತಿ ಕಾಗಿನೆಲೆಯಲ್ಲಿ ಮುಕ್ತಿ ಆಗುವ ಸಂದರ್ಭದಲ್ಲಿ ಅವರೊಂದು ಮಾತನ್ನು ಹೇಳಿದ್ದಾರೆ. ಆ ಒಂದು ಸೋಲಿನಲ್ಲಿ ಹಲವಾರು ಗೆಲುವನ್ನು ಕಂಡೆ, ಆ ಒಂದು ಸೋಲಿನಲ್ಲಿ ಹಲವಾರು ಗೆಲುವನ್ನು ಕಂಡೆ, ನನ್ನನ್ನು ನಾನೇ ಗೆದ್ದುಕೊಂಡೆ. ಸೋಲಿನಲ್ಲಿ ಗೆಲುವು ಕಾಣೋದಿದೆಯಲ್ಲ, ಅದು ಆಧ್ಯಾತ್ಮಿಕದ ಮರ್ಮದಿಂದನೇ ಬರಕ್ಕೆ ಸಾಧ್ಯ. ಹಂಗೆ ನನಗೆ ಶಿಗ್ಗಾಂವಿನಲ್ಲಿ 2023ರಲ್ಲಿ ತಾವೆಲ್ಲ 36,000ದಿಂದ ಗೆಲ್ಲಿಸಿದ್ರಿ. ಮುಂದೆ 6 ತಿಂಗಳಿಗೆ ಚುನಾವಣೆ ಆದಾಗ ನನ್ನ ಮಗ ಭರತು ಸೋತಿದ್ದಾನೆ. ಆದರೂ ಕೂಡ ನಾನು ಆ ಸೋಲಿನಲ್ಲಿ ಗೆಲುವನ್ನು ಕಾಣುವಂಥ ಪ್ರಯತ್ನವನ್ನು ನಾನು ಮಾಡ್ತಾ ಇದ್ದೀನಿ. ಮತಪೆಟ್ಟಿಗೆಯಲ್ಲಿ ಕಮ್ಮಿ ಆಗಿರ್ಬೋದು, ಆದರೆ ನಿಮ್ಮ ಹೃದಯದಲ್ಲಿ ಆ ಪ್ರೀತಿ ಕಮ್ಮಿ ಆಗಿಲ್ಲ ಅಂತ ನನಗೆ ಗೊತ್ತಿದೆ. ರಾಜಕಾರಣವನ್ನು ಮೀರಿ ಒಂದು ಸಂಬಂಧ ಇದೆ. ಇವತ್ತು ಬಾಡದ ಅರಮನೆ ಕೋಟೆ ಯಾಕೆ ಮಾಡಿದ್ವಿ ನಾವು? ತಾವೆಲ್ಲ ಇಲ್ಲೇ ದಿನನಿತ್ಯ ನೋಡೋರು. ಹೆಂಗಿತ್ತು ಮೊದಲು ಬಾಡ? ಅರಮನೆ ಇತ್ತ, ಕೋಟೆ ಇತ್ತ?